ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಕರ್ನಾಟಕ ರಾಜ್ಯ PR ಸಮೀಕ್ಷೆದಾರರಿಗೆ ಸೇವಾ ಭದ್ರತೆ ಹಾಗೂ ಜೀವ ವಿಮೆ ಒದಗಿಸುವ ಮತ್ತು ಕಾಯಂಗೊಳಿಸುವ ಕುರಿತು ಇಂದು ಧಾರವಾಡ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಕರ್ನಾಟಕ ಬೆಳೆ ಸಮೀಕ್ಷೆದಾರರ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಂಜುನಾಥ್ ಕಟಗಿ, ರಾಮ್ಕುಮಾರ್ ಹಕ್ಕಲದ್, ಈರಣ್ಗೌಡ ಕಲ್ಯಾಣಗೌಡ್ರ, ಶಿವಾನಂದ್ ಕುಲ್ಕಾರ್, ಬಾಷೆಸಾಬ್ ಕುಸ್ಗಲ್, ನಾಗಪ್ಪ ಕಚೇರಿ ಉಪಸ್ಥಿತರಿದ್ದರು.
ಬೆಳೆ ಸಮೀಕ್ಷೆದಾರರೆಂದು ಸೇವೆ ಸಲ್ಲಿಸುತ್ತಾ ಬಂದಿರ್ತೇವೆ. ನಾವುಗಳು ಸೇವೆ ಸಲ್ಲಿಸುವಾಗ ಮೊದಲೇ ನಾವು ಚೇಳು ಕಚ್ಚಿರುತ್ತೇವೆ ಹಾಗೂ ಕಾಡು ಹಂದಿಗಳ ದಾಳಿಯಿಂದ ಗಾಯಗಳಾಗಿರ್ತೇವೆ. ಎಲ್ರಿಗೂ ನಮಸ್ಕಾರ. ನಾನು ಮಂಜುನಾಥ್ ಎಸ್ ಕಟ್ಟಿಗೆ ಅಂತ ಧಾರವಾಡ ಜಿಲ್ಲಾ ಬೆಳೆ ಸಮೀಕ್ಷೆಗಾರರ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಇವತ್ತು ಇಲ್ಲಿ ಎಲ್ಲರೂ ಸೇರಿ ಒಂದು ಪ್ರತಿಭಟನೆ ಮೂಲಕ ಒಂದು ಮನವಿ ಸಲ್ಲಿಸಲು ಕಾರಣ ಏನಪ್ಪಾ ಅಂದ್ರೆ, ಸರ್ಕಾರ ಯಾವ ರೀತಿ ನಮ್ಮನ್ನ ನಡೆಸ್ಕೊಳ್ತಾ ಇದೆಯಪ್ಪ ಅಂತ ಅಂದ್ರ, ಒಂಥರ ಈ ನಮ್ಮ ಹುಬ್ಳಿ ಸೈಡ್ ಒಂದು ಸ್ಟೇಷನ್ ಹಾಲ್ ಅಂತಾರ, ಕೆಲಸ ಮಾಡಿಸ್ಕೊಳ್ಳೋದು, ಅವತ್ತು ಏನ್ ಕೊಡೋದು, ಕೈ ಬಿಟ್ಬಿಡುವಂತ ಒಂದು ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಾವು ಕಳೆದ ಒಂದು 8ರಿಂದ 10 ವರ್ಷಗಳ ಕಾಲ ಬೆಳೆ ಸಮೀಕ್ಷೆಗಾರರಾಗಿ ನಾವು ಜೀವದ ಹಂಗನ್ನ ತೊರೆದು ಒಂದು ಕೆಲಸವನ್ನ ಕಂದಾಯ ಇಲಾಖೆ ಹಾಗೂ ಕೃಷಿ ಇಲಾಖೆ ಅಧೀನದೊಳಗ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆದ್ರೆ ಇಲ್ಲಿವರೆಗೂ ಕೂಡ ಸರ್ಕಾರದಿಂದ ಆಗಲಿ, ಒಂದು ಇಲಾಖೆಯಿಂದ ಆಗಲಿ, ಯಾವುದೇ ನಮಗೆ ಜೀವ ವಿಮೆ ಆಗಲಿ, ಸೇವಾ ಭದ್ರತೆ ಆಗಲಿ, ಒಂದು ಗುರುತಿನ ಚೀಟಿ ಆಗಲಿ, ಯಾಕಂದ್ರೆ ನಾವು ಸಮೀಕ್ಷೆ ಮಾಡ್ಲಿಕ್ಕೆ ಹೋದಾಗ ಕೆಲವೊಂದು ರೈತರು ನೀವು ಯಾರಂತ ಕೇಳ್ತಾರ, ಅವ್ರದವ್ರದ್ದು ಏನೋ ವ್ಯಾಜ್ಯ ಇರ್ತದ. ಆವತ್ನಾಗ ಹಲ್ಲೆ ಆದಂತ ಉದಾಹರಣೆಗಳು, PRಗಳ ಮೇಲೆ ಹಲ್ಲೆ ಆದಂತ ಉದಾಹರಣೆಗಳು ಬಹಳ ಅದಾವ. ಅದಕ್ಕೋಸ್ಕರ ನಾನು ಈ ಮೂಲಕ ತಮ್ಮ ಸಂಬಂಧಪಟ್ಟ ಸಚಿವರಲ್ಲಿ ನಾ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನಪ್ಪ ಅಂದ್ರ, ಇಷ್ಟುವರೆಗೂ ಕೂಲಿ ಆಳ್ ತರ ಕೆಲಸ ಮಾಡಿಸ್ಕೊಂಡಿದ್ದು ಸಾಕು, ದಯವಿಟ್ಟು ನಮ್ಮ ಬೆಳೆ ಸಮೀಕ್ಷೆಗಾರರಿಗೆ ಒಂದು ಗುರುತಿನ ಚೀಟಿಯನ್ನು ಕೊಟ್ಟು ಒಂದು ಕಾಯಂ ಕೆಲಸ ಕೊಡುವಂತ ಕೆಲಸವನ್ನ ಮಾನ್ಯ ಘನ ಸರ್ಕಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾ ಕೇಳ್ಕೊಳ್ತಾ ಇದ್ದೇನೆ. ಮಂಜುನಾಥ್ ಶಿವಪ್ಪ ಕಟ್ಟಿಗೆ ಅಂತ.
ಕಲಘಟಗಿ ತಾಲೂಕು ಗಳಿಗೆ ಹುಲ್ಕಪ್ಪ ಗ್ರಾಮದಲ್ಲಿ ನಾ PR ಆಗಿ ಕೆಲಸ ಮಾಡ್ತೇವೆ. ಈಗ ಆಲ್ರೆಡಿ ನಮ್ಮ ಈಗ ಮಳೆಗಾಲದ ಮುಂಗಾರು ನಾವು GPS ಮಾಡೋ ಟೈಮ್ದಾಗ ಕಾಡು ಪ್ರಾಣಿಗಳ ಹಾವಳಿ ಮತ್ತು ಚಿರತೆ ಹಾವಳಿ ಮತ್ತು ಕರಡಿ ಹಾವಳಿಯಿಂದ ನಮ್ಮ ಊರೊಳಗೆ ಮೂರ್ನಾಲ್ಕು ಮಂದಿ ಕಚ್ಚಾಗೈತ್ರಿ. ಹಿಂಗಾಗಿ ನಾವು ಒಬ್ರ ಅಲ್ಲಿ GPS ಹೋಗುವಾಕ ಹೆದರಾಗತ್ತವ್ರಿ. ಆಮೇಲೆ ನಮಗ ನಾವು GPS ಮಾಡಾಕತ್ತಾಗ ನಾವ್ ಏನ್ರ ಒಂದು ಹಾನಿ ಆತಂದ್ರ <clears throat> ನಮಗ ಜೀವ ವಿಮೆನೂ ಇಲ್ಲ, ನಾವ್ ಅಲ್ಲಿ ಸತ್ತವ ಅಂತ ಹೇಳಕ್ ನಮಗ ಇದನ್ನೂ ಇಲ್ಲ. ಅದಕ್ಕೋಸ್ಕರ ನಾವ್ ಏನ್ ಕೇಳತ್ತವ್ರಿ ಅಂತಂದ್ರ, ನಮಗ ಒಂದು ಜೀವ ವಿಮೆಯನ್ನ ಕೊಡ್ರಿ, ಆ ನಂತರ ನಮ್ಮ ಕೆಲಸ ಕಾಯಂಗೊಳಿಸ್ರಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಮಹಾದೇವ್ ವಾಲ್ಶೆಟ್ರು, ಗಳಿಗೆ ಹುಲ್ಕಪ್ಪ.